ದುರಂತ ಆಗದೇ ಇರೋ ನಿಟ್ಟಿನಲ್ಲಿ ಮತ್ತೆ ಮುನ್ನೆಚ್ಚರಿಕೆ ಏನು ವಹಿಸಬೇಕಿದೆ?
ಒಂದು ಸಾವಿಗೆ ಏನು ಶಿಕ್ಷೆ ಇದೆ, ಹನ್ನೊಂದು ಸಾವುಗಳಿಗೆ ಏನು ಶಿಕ್ಷೆ ಇದೆ? ಈ ಹನ್ನೊಂದು ಸಾವುಗಳು ನ್ಯಾಚುರಲ್ ಫಿನಾಮಿನಾ ಅಲ್ಲ, ಅನ್ಯಾಚುರಲ್ ಕಾನ್ಸಿಕ್ವೆನ್ಸಸ್. ಆ ಅನ್ಯಾಚುರಲ್ ಕಾನ್ಸಿಕ್ವೆನ್ಸಸ್ ಫಾರ್ಮ್ ಆಗೋಕ್ಕೆ ಯಾರೆಲ್ಲ ಕಾರಣಕರ್ತರಿದ್ದಾರೆ ಎಲ್ಲ ಅಧಿಕಾರಿಗಳನ್ನು ಕೂಡಲೇ ಸಸ್ಪೆಂಡ್ ಅಲ್ಲ, ಡಿಸ್ಮಿಸ್ ಮಾಡಬೇಕು. ಜಿಲ್ಲಾಡಳಿತ ಏನು ಮಾಡ್ತು? ಜಿಲ್ಲಾ ಉಸ್ತುವಾರಿ ಸಚಿವರು ಯಾರು? ಕ್ರೀಡಾ ಸಚಿವರು ಯಾರು? ಈ ಗುಪ್ತಚರ ಸಚಿವರು ಯಾರು? ಗೃಹ ಸಚಿವರು ಯಾರು? ಗೃಹ ಸಚಿವರು ನೀವೇ ಹೇಳ್ತಾ ಇದ್ದೀರಾ ಸೆಕ್ಯೂರಿಟಿ ಕೊಡೋದು ಮಾತ್ರ ಪೊಲೀಸ್, ಗೃಹ ಸಚಿವ್ರನ್ನ ಬಿಟ್ಬಿಡಿ. ಎಷ್ಟು ಜನ ಕೊಡಬೇಕು ಅಂತ ಅಟ್ಲೀಸ್ಟ್ ನೀವು ಅಡ್ಮಿನಿಸ್ಟ್ರೇಟ್ ಮಾಡ್ತಾ ಇರೋಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡಿದ್ದೀರಾ? ನಾನು ಆಗಲೇ ಹೇಳಿದೆ, ಫ್ಲೈಟ್ ಇಳಿಯೋವಾಗ್ಲಿಂದ ಹಿಡಿದು ಸ್ಟೇಜ್ ಮೇಲೆ ಆರೋ ಹಾಕ್ ಹಾರ ಹಾಕೋದ್ರಿಂದ ಹಿಡಿದು ಅಲ್ಲೋಗಿ ಕಪ್ ಕೊಡೋದಲ್ಲ, ಸಾರ್ವಜನಿಕರು ಏನಾಗಿದ್ದಾರೆ ಅಂತ ನೋಡಿ. ನಿಮ್ಮ ಮೀಡಿಯಾ ಫ್ರೆಂಡ್ಸಿ ಬಿಟ್ಬಿಡಿ. ನಾನು ಆಗಲೇ ಹೇಳಿದೆ, ನಮಗೂ ಆಸೆ ನಿಮ್ಮ ಮೀಡಿಯಾ ಫ್ರೆಂಡ್ಸಿ ನಾವು ಹೋಗ್ಬೇಕು ಅಂತ, ಹೋಗೋಕ್ಕಾಗುತ್ತಾ? ಕರೀದೇ ಹೋಗಲೇಬಾರ್ದು ಅಂಥೇಳಿ ಅಷ್ಟು ಕಾಮನ್ ಸೆನ್ಸ್ ನಿಮಗೂ ಇರಬೇಕಾಗಿತ್ತು. Lime light R C B ಅವಳು ತಗೊಳ್ಳಿ, ಪಾಪ ಪ್ಲೇಯರ್ಸ್ ಹದಿನೆಂಟು ವರ್ಷ ಆದಮೇಲೆ ಗೆದ್ದಿದ್ದಾರೆ. ನಾವು ರಾಜಕಾರಣಿಗಳು ಯಾವತ್ತಿದ್ರೂ ಯಾವುದೋ ಒಂದು ವಿಷಯಕ್ಕೆ ಬರ್ತಾನೆ ಇರ್ತೀವಿ. ಇದನ್ನು ಬಿಟ್ಬಿಟ್ಟು ನೀವು ಆ ಕೊಲೆ ಆಗಿರುವಂಥ ಹನ್ನೊಂದು ಹನ್ನೊಂದು ಜನ, ಇದು ಯಾವುದೇ ಕಾರಣಕ್ಕೂ ಆಕಸ್ಮಿಕ ಅನಾಹುತ ಅಥವಾ ಆಕ್ಸಿಡೆಂಟ್ ಅಲ್ಲ, ಇದು ಕೊಲೆ, ಕೊಲೆ, ಕೊಲೆ. ಹನ್ನೊಂದು ಜನರ ಕೊಲೆಯನ್ನು ಮಾಡಿರುವಂಥ, ಆ ಕೊಲೆಗೆ ಕಾರಣಕರ್ತರಾಗಿರುವಂಥ ಅಷ್ಟೂ ಜನರ ಮೇಲೆ ಡಿಸ್ಮಿಸ್ ಮಾಡಬೇಕು. ಆಡಳಿತ ನಡ್ಸೋಕ್ಕಾಗದೇ ಇರೋಂಥವ್ರು ರಾಜೀನಾಮೆಯನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೊಡಬೇಕು. ನೀವು ಪೂರ್ವಭಾವಿಯಾಗಿ ಸಭೆಗಳು ಎಷ್ಟು ಮಾಡಿದ್ದೀರಾ, ಏನು ಆ್ಯಕ್ಷನ್ ತಗೊಂಡಿದ್ದೀರಾ, ಡಾಕ್ಯುಮೆಂಟೆಡ್ ಎವಿಡೆನ್ಸ್ ಏನಿದೆ, ಇದನ್ನೆಲ್ಲ ಹೈಕೋರ್ಟ್ ನ್ಯಾಯಾಧೀಶರು ಒಂದು ಕಮಿಟಿಯನ್ನು ಮಾಡಿ ತನಿಖೆ ನಡೆಸಬೇಕು. ಮ್ಯಾಜಿಸ್ಟ್ರೇಟಲ್ ತನಿಖೆ ಅಲ್ಲ, ಹೈಕೋರ್ಟ್ ನ್ಯಾಯಾಧೀಶರ ಕೈಯಲ್ಲಿ ತನಿಖೆ ಮಾಡಿ. ಸರ್ಕಾರಿ ಕಾರ್ಯಕ್ರಮದಲ್ಲಿ ನೀವು ಹಕ್ಕುಚ್ಯುತಿಯನ್ನು ನಮ್ಮ ಮಾನ್ಯ ಸರ್ಕಾರದಲ್ಲಿ ಇವತ್ತು ವಿರೋಧ ಪಕ್ಷದ ಭಾರತೀಯ ಜನತಾ ಪಾರ್ಟಿಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಎರಡೂ ಉಪಸ ಎರಡೂ ಸದನಗಳಲ್ಲಿರುವಂಥವ್ರಿಗೆ ಕರೆದೇ ಅವ್ರ ಹಕ್ಕುಚ್ಯುತಿಯನ್ನು ಮಾಡಿದ್ದೀರಾ. ಗವರ್ನರ್ನ ಕರ್ಸ್ಕೊಂಡಿದ್ದೀರಾ, ಸಂತೋಷ. ಇವರಿಬ್ಬರನ್ನು ಯಾಕೆ ಕರೆದಿಲ್ಲ? ಇಡೀ ರಾಜ್ಯದ ಶಾಸಕರನ್ನ ಯಾಕೆ ಕರೆದಿಲ್ಲ? ನೀವು, ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ನಿಮ್ಮ ಕುಟುಂಬಸ್ಥರು ಫೋಟೋ ತಗೊಳಕ್ಕೆ ಸರ್ಕಾರ ನೀವು ನಡೆಸ್ತಾ ಇರೋದು. ನೇರವಾಗಿ ರಾಜೀನಾಮೆ ಕೊಡಿ, ಹನ್ನೊಂದು ಜನರ ಸಾವಿಗೆ ನ್ಯಾಯವನ್ನು ಕೊಡಿಸಿ, ಎಲ್ಲರನ್ನ ಡಿಸ್ಮಿಸ್ ಮಾಡಿ ಹದಿನಾಲ್ಕು ಹದಿನಾಲ್ಕು ವರ್ಷ ಜೀವಾವಧಿ ಶಿಕ್ಷೆಗೆ ಹೋಗ್ಬೇಕ್ರಿ.
ಪರಿಹಾರ.
ಇವರೆಲ್ಲ ಸಾಯಕ್ಕೆ ಕಾರಣಕರ್ತರಾಗಿ ಯಾವುದೇ ಡಿಸಿಷನ್ಸ್ ತಗೊಂಡಿರೋ ಅಧಿಕಾರಿಗಳು ನೇರವಾಗಿ ಅವ್ರನ್ನ ಜೈಲಿಗಟ್ಟಬೇಕು ಇವತ್ತು.